ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಹೀಂದ್ರ xylo ಗಾಡಿ ಎರಡು ಸಾವಿರದ ಹನ್ನೊಂದು ಮಾಡಲು ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಸೂಪರ್ ಕಂಡೀಷನ್ ಆಗಿರೋಂಥ ಗಾಡಿ ಅಂತಲೇ, ಒಂದು ಸೆವೆನ್ ಆರ್ ಏಯ್ಟ್ ಸೀಟರ್ ಅಂತಲೇ ಹೇಳ್ಬೋದು. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಅರ್ಧಂಬರ್ಧ ವೀಡಿಯೋ ನೋಡಬೇಡಿ ದಯವಿಟ್ಟು, ಹಾಗಾಗಿ ನಿಮ್ಗೆ ಅರ್ಧಂಬರ್ಧ ಮಾಹಿತಿ ಸಿಗುತ್ತೆ. ಮತ್ತು ಓನರಿಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಗಾಡಿ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಸುಮ್ಮನೆ ಡಿಸ್ಟರ್ಬೆನ್ಸ್ ಮಾಡೋಕ್ಕೆ ಹೋಗ್ಬೇಡಿ, ತುಂಬ ಕಾಲ್ಸ್ ಹೋಗ್ತಾ ಇರ್ತವೆ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ನಿಮಗೆ ಪೂರ್ತಿಯಾಗಿ ಡೀಟೇಲ್ಸ್ ಸಿಕ್ಬಿಡುತ್ತೆ, ಮತ್ತು ಅವ್ರನ್ನ ಕೇಳೋ ಅವಶ್ಯಕತೆ ಏನಿರೋದಿಲ್ಲ. ಆ ರೇಟಿನ ಬಗ್ಗೆ ಬೇಕಾದ್ರೆ ನೀವು ಮಾತಾಡ್ಕೊಬೋದು ಅಷ್ಟೇ. ಹಾಗಾಗಿ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗೆಲ್ಲ ನೋಡಿ ಆದಮೇಲೆ ನಿಮ್ಗೆ ಏನಾದರೂ ಗಾಡಿ ಬೇಕು ಅನಿಸಿದರೆ ಮಾತ್ರ ವೀಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ಸುಮ್ಮ ಸುಮ್ಮನೆ ಯಾರು ಕಾಲ್ ಮಾಡ್ಕೋಬೇಡಿ ದಯವಿಟ್ಟು. ಬೇಕಿದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಈ ವಿಡಿಯೋನ ಫೇಸ್ಬುಕ್ಕಲ್ಲಿ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದ್ಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿದ್ರೆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಕೇಳಿಸ್ಕೊಳ್ಳಿ.
ಓಕೆ, ಹೇಳಿ ಸರ್, ಯಾವ್ದು ಗಾಡಿ?
ಸರ್, ಮಹಿಂದ್ರಾ xylo.
ಹಾಂ.
ಎರಡು ಸಾವಿರದ ಹನ್ನೊಂದು ಮಾಡಲ್ಲು.
ಓಕೆ.
ಸೆಕೆಂಡ್ ಓನರ್ ಮೇಲೆ ಗಾಡಿ ಇದೆ ಇವಾಗ.
ಹ್ಞೂ ಹ್ಞೂ
ಆ, ಗಾಡಿ ಬಂದು ಚೆನ್ನಾಗಿದೆ ಸರ್. ನಾಲ್ಕು ಟೈರು ಒಂದು eighty percent eighty eighty five percent tyre ಇದೆ.
ಹ್ಞೂ
ಇನ್ಶೂರೆನ್ಸು ಕಡಿಮೆ ಇದೆ, ಒಂದು ಹತ್ತು ಇನ್ಶೂರೆನ್ಸ್ ಇದೆ.
ಹ್ಞೂ
ಎಫ್ ಸಿ ಬಂದು ಎರಡು ಸಾವಿರದ ಇಪ್ಪತ್ತಾರು ನಾಲ್ಕನೇ ತಿಂಗಳವರೆಗೂ ಎಫ್ ಸಿ ಇದೆ.
ಓಕೆ.
ಹಾಂ, Mahindra Xylo D two B S four ಗಾಡಿ.
ಓಕೆ, ಎಷ್ಟು ಓಡಿದೆ ಗಾಡಿ ಇದು?
ಹ್ಞೂ ಸರ್, ಇದು ಗಾಡಿ ಬಂದು ಎಪ್ಪತ್ತು ಸಾವಿರ ಚಿಲ್ಲರೆ ಓಡಿದೆ ಸರ್.
ಓಕೆ, ಇದು ಇದರಲ್ಲಿ ಇಂಟೀರಿಯರ್ಸ್ ಎಲ್ಲ ಮಾಮೂಲಿ ಎಲ್ಲ ಬರ್ತಾವಾ?
ಹಾಂ. ಎಲ್ಲ ಎ ಸಿ, ಪವರ್ ಸ್ಟೇರಿಂಗು, ನಾಲ್ಕು ಪವರ್ ವಿಂಡೋ ಬರುತ್ತೆ.
ಹ್ಞೂ ಹ್ಞೂ
ಹಾಂ, ಗಾಡಿ ಗುಡ್ ಕಂಡೀಷನ್ ಇದೆ ಸರ್.
ಓಕೆ, ಹಂಗಾರೆ ಇಂಟೀರಿಯರ್ಸ್ ಎಲ್ಲ ವರ್ಕಿಂಗ್ ಓಕೆ ಇದಾವಾ?
ಹ್ಞೂ ಸರ್, ಎಲ್ಲ ನಾಲ್ಕು A C, power steering, power window ಎಲ್ಲ ಪ್ರತಿಯೊಂದು ವರ್ಕಿಂಗ್ ಇದೆ ಗಾಡೀಲಿ.
ಸೀಟು?
ಸೀಟು, ಸೀಟ್ ಕವರ್ಸ್ ಎಲ್ಲ ಹೊಸದಿದೆ ಸರ್. ಫೋಟೋದಲ್ಲೇ ನೋಡ್ಬೋದು ನೀವು, ಎಲ್ಲ ಚೆನ್ನಾಗಿದೆ.
ಹ್ಞೂ ಓಕೆ, ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ ಇದನ್ನು?
ಹ್ಞೂ ಸರ್?
ಇದು ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ?
ಸರ್, ಇದು ಒರಿಜಿನಲ್ ಪೇಂಟಲ್ಲೇ ಇದೆ ಸರ್. ಏನು ಗಾಡಿ ಏನು ತ- ಸಮಸ್ಯೆ ಇಲ್ಲ. ಪೇಂಟ್ ಎಲ್ಲ ಚೆನ್ನಾಗಿದೆ, ಒರಿಜಿನಲ್ ಪೇಂಟ್ ಎಲ್ಲ ಇದೆ.
ಓಕೆ. ಹಾಂ.
ಹ್ಞೂ ಮೊನ್ನೆ ಇಂಟರ್ಕೂಲರ್ ಎಲ್ಲ ಕೆಲಸ ಮಾಡ್ಸಿದ್ದೀನಿ ಸರ್. ಹನ್ನೆರಡು ಸಾವಿರ ಚಿಲ್ಲರೆ ಬರೀ ಇಂಟರ್ಕೂಲರ್ಗೆ ತೊಗೊಂಡಿದ್ದಾರೆ.
ಓಕೆ.
ಎಲ್ಲ ಗಾಡಿ ಸ- ಸಣ್ಣ ಪುಟ್ಟನೂ ಕೆಲಸ ಇಲ್ಲ ಗಾಡೀಲಿ. ಈಗ ಪ್ರತಿಯೊಂದು ಚೆನ್ನಾಗಿದೆ ಗಾಡಿ.
ಓಕೆ, ಎಲ್ಲ ಮೈಲೇಜ್ ಎಲ್ಲ ಏನು ಬರ್ಬೋದು ಸರ್ ಗಾಡಿ?
ಹ್ಞೂ ಮೈಲೇಜು ಸರ್, ಇದು ಒಂದು ಹನ್ನೆರಡು ಬ ಬರುತ್ತೆ ಸರ್, ಹನ್ನೆರಡು ಹದಿಮೂರು.
ಓಕೆ, ಗಾಡಿ ಇರೋದು ಲೊಕೇಶನ್ ಸರ್ ಇದು?
ಸರ್, ಗಾಡಿ ಬಂದು ತುಮಕೂರು ಸಿಟಿ.
ಓಕೆ, ರೇಟ್ ಏನು ಹೇಳ್ತೀರಾ?
ಸರ್, ರೇಟು ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ.
ಹ್ಞೂ
ಇನ್ಶೂರೆನ್ಸ್ ಏನಾದರೂ ಲ್ಯಾಪ್ಸ್ ಆಗಿಬಿಟ್ರೆ, ಇನ್ನೂ ಹತ್ತು ದಿವಸ ಆಯ್ತಾ ಇನ್ಶೂರೆನ್ಸ್ ಅಷ್ಟೇ, ಹತ್ತರಿಂದ ಹದಿನೈದು ದಿವಸ.
ಓಕೆ.
ಇನ್ಶೂರೆನ್ಸ್ ಏನಾದರೂ ಲ್ಯಾಪ್ಸ್ ಆಗಿಬಿಟ್ರೆ ಅವ್ರು ಬರೋರು ಕಟ್ಕೊಡ್ಬೇಕು.
ಹಾಂ.
ಇಲ್ಲ ಅಷ್ಟರೊಳಗಡೆ ಬಂದರೆ ಏನಾದರೂ ಬೇಕಾದ್ರೆ ಸಿ ಸಿ ತೆಗೆದು ಕೊಡ್ತೀನಿ.
ಹ್ಞೂ
ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ ಸರ್.
ಓಕೆ, ಏನು ಹೆಚ್ಚು ಕಮ್ಮಿ ಆಗುತ್ತಾ ಹಿಂಗೆ?
ಹೆಚ್ಚು ಕಡಿಮೆ ಸರ್, ಅದೇ ಆಗುತ್ತೆ ಸರ್, ಮುಂದೆ ಬರಲಿ, ನೆಗೋಷಿಯಬಲ್ ಮಾಡಿಕೊಡೋಣ.
ಓಕೆ, ಖಂಡಿತ ಆಯಿತು ಸರ್. ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಆಯಿತು ಸರ್, ಹಾಂ ಹೌದು ಸರ್, ಇದೆ ಕಾಂಟ್ಯಾಕ್ಟ್ ನಂಬರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲಬ್ನಲ್ಲಿ ಸೇಲ್ ಆಗಿದೆ ಅಂತೇಳಿ ನಂಬರ್ ತೆಗೆದಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ಈಗ ಸ್ಕ್ರೀನ್ ಕಾಣಿಸ್ತಿರೋ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.